ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಅಮೃತಧಾರೆ ದಾರು ಸೀರಿಯಲ್ ಯಾವ ರೀತಿ ಆಗುತ್ತೆ ಅಂತ ಇವತ್ತಿನ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಶಕುಂತಲ ಹತ್ರ ಒಂದು ಕುತಂತ್ರ ಮಾಡಿಬಿಟ್ಟು ಭೂಮಿಕಾಗೆ ನಿನಗೆ ಎರಡು ಮಕ್ಕಳು ಹುಟ್ಟಿರೋದು, ಅದರಲ್ಲಿ ಒಂದು ನಾವೇ ನಮ್ಮ ಕೈಯಾರನೇ ಕೊಂದು ಹಾಕಿದ್ದೀವಿ, ಇನ್ನೊಂದು ನಿನ್ನ ಹತ್ರ ಇದೆ. ಈ ವಿಷಯ ಗೌತಮ್ಗೂ ಗೊತ್ತು, ಬೇಕಾದರೆ ಅವ್ನು ಕೇಳು, ಆದರೆ ಅವನು ನಿನ್ನಿಂದ ಮುಚ್ಚಿಟ್ಟಿದ್ದಾನೆ, ಆದರೆ ನಿನಗೆ ಹುಟ್ಟಿರೋದು ಮಾತ್ರ ಎರಡು ಮಕ್ಕಳು ಅಂತ ಹೇಳಿಬಿಟ್ಟು ಹೇಳ್ತಾರೆ. ನೀನೇನಾದರೂ ಈ ಮನೆ ಬಿಟ್ಟು ಹೋಗಲಿಲ್ಲ ಅಂದರೆ ಇನ್ನೊಂದು ಮಗುನು ನಿನ್ನ ಕಣ್ಣು ಮುಂದೆನೇ ಸಾಯಿಸಿ ಸಾಯಿಸ್ತೀವಿ, ಇನ್ನೊಂದು ಒಂದು ಮಗುನಂತರೂ ನೀನು ಇಲ್ಲದೇ ಸಾಯಿಸ್ಬಿಟ್ಟಿದ್ವಿ, ಈಗ ನಿನ್ನ ಕಣ್ಣು ಎದುರಿಗೇ ಇನ್ನೊಂದು ಮಗುನ ಸಾಯಿಸ್ತೀವಿ ಅಂತ ಹೇಳಿಬಿಟ್ಟು ಭೂಮಿಕಾಗೆ ಎದುರಿಸ್ತಾಳೆ ಶಕುಂತಲಾ. ಭೂಮಿಕಾ ಎಲ್ಲ ಯೋಚನೆ ಮಾಡ್ತಾಳೆ, ಹಾಗಾದರೆ ಇವರು ಇನ್ನೊಂದು ಮಗುನೂ ನನ್ನ ಸಾಯಿಸ್ಬಿಡ್ತಾರೆ, ಗೌತಮ್ ಅವ್ರು ಕೂಡ ನನ್ನ ಹತ್ರ ಏನೂ ಹೇಳಿಲ್ಲಲ್ವಾ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ತೊಟ್ಲಲ್ಲಿರುವ ಮಗುವನ್ನು ಎತ್ಕೊಂಡ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಅವ್ರ ಅತ್ತೆ ಕೂಡ ಸಾರಿ ಅತ್ತೆ ಅಂತ ಹೇಳಿಬಿಟ್ಟು, ನೀವು ಹೇಗೆ ಎಲ್ಲರೂ ಚೆನ್ನಾಗಿರಲಿ ಅಂತ ನೀವು ಮನೆ ಬಿಟ್ಟು ಹೋಗಿದ್ರು, ಈಗ ನನಗೂ ಅದೇ ಪರಿಸ್ಥಿತಿ ಬಂದಿದೆ, ನಾನು ಕೂಡ ಅದೇ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವಳು ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಮಗುನ ಎತ್ಕೊಂಡು ಬರ್ತಾಳೆ. ಹಾಗೆ ಅವ್ರ ಮನೆಯಲ್ಲಿ ಗಣೇಶನ ದೇವರು ಇರ್ತೈತಲ್ವ, ಅವ್ರ ಎದುರಿಗೆ ನನ್ನವ್ರನ್ನ ಮತ್ತು ನಮ್ಮ ಮನೆಯವ್ರನ್ನ ಎಲ್ಲರನ್ನೂ ಚೆನ್ನಾಗಿ ಕಾಪಾಡಪ್ಪ, ನಿಂದೇ ಹೊರೆ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಹೊರ್ಗಡೆ ಬರ್ತಾಳೆ. ಗೌತಮ್ ಈಗ ಕೆಲಸದ ಮೇಲೆ ಹೋಗಿರ್ತಾನ, ಅವ್ನು ಬಂದ ಮೇಲೆ ಅವನಿಗೆಲ್ಲ ವಿಷಯನೂ ಗೊತ್ತಾಗುತ್ತೆ. ಯಾಕಂದರೆ ಒಂದು ಗೇಮ್ ರೂಮ್ನಲ್ಲಿ ಶಕುಂತಲಾ ಮತ್ತು ಅವನ ಮಗ ದಿಯಾ ಮೂವರು ಸೇರಿಬಿಟ್ಟು ಗೇಮ್ ಆಡ್ಕೊತ ಶಕುಂತಲಾ ಹೇಳ್ತಾಳೆ, ಶಕುಂತಲಾ ನನ್ನ ಮಾತಿಗೆ ಎದ್ರುಕೊಂಡು ಭೂಮಿಕಾ ಮನೆ ಬಿಟ್ಟು ಹೋಗ್ಬಿಟ್ಲು, ಇನ್ನು ಗೌತಮ್ ಒಬ್ಬನೇ ಉಳಿದಿರೋದು, ಅವ್ನು ನನ್ನ ಕೈಗೊಂಬೆಯಾಗಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆಗ ಗೌತಮ್ ಅದನ್ನೆಲ್ಲ ಕೇಳಿಸ್ಕೊತಾನೆ. ಆಗ ವಾವ್, ನೀವು ನಿಮಗೆ ನಮ್ಗೆ ಇಷ್ಟು ದಿನ ನಾನು ತಾಯಿ ಎತ್ತ ತಾಯಿ ಅಂತ ಅಂದ್ಕೊಂಡಿದ್ನಿ, ಆದರೆ ನೀವು ಪ್ರೀತಿ ಕೊಡೋ ಬದಲು ವಿಷ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಅಷ್ಟರಲ್ಲಿ ಅವರಮ್ಮ ಬಂದು ಕೂಡ ಸೊನ್ನೆ ಮಾಡ್ತಿರ್ತಾಳೆ. ಅರ್ಥ ಆಯ್ತಮ್ಮ, ನನಗೆಲ್ಲ ಅರ್ಥ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಆಸ್ತಿ ಪತ್ರನೆಲ್ಲ ತಂದುಬಿಟ್ಟು, ಇದಕ್ಕೋಸ್ಕರ ತಾನೇ ನೀವು ಇಷ್ಟೆಲ್ಲ ಮಾಡಿರೋದು, ತಗೊಳ್ಳಿ ನೀವೇ ತಿಂದು ತೇಗಿ ಅಂತ ಹೇಳ್ಬಿಟ್ಟು ಎಲ್ಲ ಆಸ್ತಿ ಪತ್ರನೂ ಅವ್ರ ಮುಖದ ಮೇಲೆ ಎಸ್ದುಬಿಟ್ಟು ಮತ್ತೆ ಅವನು ಹಿಂದೆ ಹೇಗಿದ್ದ ಕಾರ್ ಡ್ರೈವರಾಗಿ ಹಾಗೆ ಹೋಗ್ತಾನೆ. ಇಲ್ಲಿ ಐದು ವರ್ಷಗಳ ನಂತರ ಮಹಾ ತಿರುವನ್ನು ತಗೊಂಡಿದೆ. ಈಗ ಇಲ್ಲಿ ಸಾಮಾನ್ಯವಾಗಿ ಅವನು ಕಾರ್ ಡ್ರೈವರ್ ಆಗಿರ್ತಾನೆ, ಭೂಮಿಕಾ ಎಲ್ಲೋ ಒಂದು ಕಡೆ ಟೀಚರ್ ಆಗಿರ್ತಾಳೆ. ಆಗ ಮಗು ಕೂಡ ದೊಡ್ಡದಾಗಿರುತ್ತೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಅವರಿಬ್ಬರು ಒಂದಾಗ್ತಾರ ನೋಡೋಣ ಬನ್ನಿ. Please, thank you.